ತಯಾರಾಗಿದೆ. ರಾಜ್ಯಾದ್ಯಂತ ರಾಷ್ಟ್ರೀಯ ಪಕ್ಷ ಹಾಗೂ ಪ್ರಾದೇಶಿಕ ಪಕ್ಷಗಳ ನಾಯಕರು ಉತ್ಸುಕರಾಗಿದ್ದಾರೆ. ಈ ನಡುವೆ ಹಿಂದುತ್ವದ ಭದ್ರಕೋಟೆ ಎನಿಸಿಕೊಂಡಿರುವ ದಕ್ಷಿಣ ಕನ್ನಡ ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನ ಎರಡೂ ರಾಷ್ಟ್ರೀಯ ಪಾರ್ಟಿಗಳಲ್ಲಿ ಬದಲಾವಣೆ ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರಿಜೇಶ್ ಚೌಟರಿಗೆ ಬಿಜೆಪಿ ಮಣೆಯನ್ನ ಹಾಕಿದರೆ, ಕಾಂಗ್ರೆಸ್ನಿಂದ ಜನಾರ್ದನ ಪೂಜಾರಿ ಅವರ ಶಿಷ್ಯ ಅಂತಲೇ ಕರೆಯಲ್ಪಟ್ಟಿರುವಂತಹ ಪದ್ಮರಾಜ ರಾಮಯ್ಯ ಅವರು ಕಣಕ್ಕೆ ಇಳಿದಿದ್ದಾರೆ. ಇಷ್ಟಾಗುತ್ತಲೇ ಧರ್ಮ ರಾಜಕಾರಣದ ನಾಡಿನಲ್ಲಿ ಜಾತಿ ರಾಜಕಾರಣ ಮೇಳೈಸುವಂತ ಒಂದು ಸೂಚನೆ ಸಿಕ್ಕಿದೆ. ಅಂದ್ರೆ ಬಿಲ್ಲವ ವರ್ಸಸ್ ಬಂಟ ಎಂಬ ನೆಲೆಯಲ್ಲಿ ಅಖಾಡ ಸಜ್ಜುಗೊಳಿಸಲು ವೇದಿಕೆಗಳು ಸಿದ್ಧವಾಗಿವೆ. ಅತ ಈ ವಿಚಾರದಲ್ಲಿ ಓಟನ್ನ ಪಡೆದ್ರೆ ಬಿಲ್ಲವರ ಓಟ್ ಎಲ್ಲನೂ ತಮ್ಮ ಸಮುದಾಯದ ನಾಯಕನಿಗೆ ಹೋದ್ರೆ ಕಾಂಗ್ರೆಸ್ ಗೆಲುವು ಸುಲಭ ಅನ್ನೋದು ಒಂದ್ ಕಡೆಯ ಲೆಕ್ಕಾಚಾರ ಸರಿ. ಆದ್ರೆ ಇದನ್ನ ಒಡಿಬೇಕು ಅಂತಲೇ ರಾಷ್ಟ್ರ ಧರ್ಮದ ಹೆಸರಲ್ಲಿ ಬಿಜೆಪಿ ಕೂಡ ಪ್ರಚಾರ ಕಾರ್ಯವನ್ನು ಆರಂಭಿಸಿದೆ. ಹಿಂದುತ್ವಕ್ಕೆ ನನ್ನ ಬದ್ಧತೆ, ಅಭಿವೃದ್ಧಿಗೆ ನನ್ನ ಆದ್ಯತೆ ಎನ್ನುವಂತ ಘೋಷವಾಕ್ಯದೊಂದಿಗೆ ಬ್ರಿಜೇಶ್ ಚೌಟ ಅವರು ಕೂಡ ಈಗಾಗಲೇ ಪ್ರಚಾರ ಕಾರ್ಯವನ್ನು ಆರಂಭಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಬಾರಿಯ ಚುನಾವಣೆಯನ್ನ ರಾಷ್ಟ್ರ ಪ್ರೇಮಿಗಳ ಹಾಗೂ ರಾಷ್ಟ್ರದ್ರೋಹಿಗಳ ನಡುವಿನ ಚುನಾವಣೆ ಅಂತಲೂ ಘಂಟಾಘೋಷವಾಗಿ ಬ್ರಿಜೇಶ್ ಚೌಟ ಅವರು ಘೋಷಿಸಿದ್ದಾರೆ. ಅಷ್ಟೇ ಅಲ್ಲ, ಹಿಂದುತ್ವವನ್ನು ಉಳಿಸೋದಕ್ಕೋಸ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಭಾರಿ ಮುಖ್ಯ ಅನ್ನುವಂಥದ್ದು ಅವರ ಅಭಿಪ್ರಾಯವನ್ನ ಕೂಡ ಅವರು ವ್ಯಕ್ತಪಡಿಸಿರುವಂತದ್ದು ನಾವು ನೋಡಿದ್ದೀವಿ. ಸರಿ, ಈಗ ಅಸಲಿ ವಿಚಾರಕ್ಕೆ ಬರೋದಾದ್ರೆ ಕರಾವಳಿಯಲ್ಲಿ ಸದ್ಯ ಜಾತಿ ಧರ್ಮ ರಾಜಕಾರಣಕ್ಕಿಂತಲೂ ಇನ್ನೊಂದು ವಿಚಾರ ಬಹುದೊಡ್ಡ ಟ್ರೆಂಡ್ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನ ಇವರು ಯಾರು ಕೂಡ ಊಹಿಸಿರೋದಕ್ಕೆ ಸಾಧ್ಯನೇ ಇಲ್ಲ. ಆತ ರಾಷ್ಟ್ರ ಧರ್ಮದ ಹೆಸರಲ್ಲಿ ಓಟ್ ಕೇಳುವವರಾಗ್ಲಿ, ಇತ ಜಾತಿ ಇನ್ನೇನು ನಾವು ಬದಲಾವಣೆಯನ್ನ ಮಾಡ್ತೀವಿ ಅನ್ನೋ ಹೆಸರಿನಲ್ಲಿ ಓಟ್ ಕೇಳುವವರಾಗ್ಲಿ, ಈ ಎರಡೂ ಘಟಾನುಘಟಿ ಪಕ್ಷಕ್ಕೆ ಸೌಜನ್ಯ ವಿಷಯ ಒಂದೇ ಸಾಕು ರಿಸಲ್ಟ್ ಅನ್ನು ಬದಲಾಯಿಸುತ್ತೆ ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಅದು ಖಂಡಿತವಾಗಿಯೂ ಬದಲಾಯಿಸುತ್ತೆ ಎನ್ನುವಂಥದ್ದು ಸದ್ಯ ಇವರು ತಿಳ್ಕೊಳ್ಳೇಬೇಕಾಗಿದೆ. ಸದ್ಯದ ಮಟ್ಟಿಗೆ ನಾವು ಸೌಜನ್ಯ ಪರ ಹೋರಾಟಗಾರರತ್ತ ನೋಡೋದಾದ್ರೆ ಅವರೆಲ್ಲೂ ಕೂಡ ತಮ್ಮ ರಾಜಕೀಯ ನಿಲುವನ್ನ ವ್ಯಕ್ತಪಡಿಸಿಲ್ಲ. ಆದರೆ ಆಗ ಏನಂದಿದ್ರು ಅನ್ನೋದನ್ನ ಒಂದ್ಸಲ ಅವರ ಮಾತಲ್ಲೇ ಕೇಳ್ಕೊಂಡು ಬರೋಣ ಬನ್ನಿ.
ಸೌಜನ್ಯ ಹೋರಾಟಗಾರರು ಯಾವುದೇ ಪಕ್ಷದ ದಲ್ಲಾಳಿಗಳಲ್ಲ. ನಾವು ಹೇಳಿದ್ದೇವೆ ಮೊನ್ನೆ, ಯಾರು ನಮಗೆ ನ್ಯಾಯ ಕೊಡಿಸ್ತಾನೋ ಯಾವುದೇ ಪಕ್ಷದ ನಾಯಕ ಆಗ್ಬೋದು, ಮುಂದೆ ಬರಲಿ, ನಮ್ಮೊಟ್ಟಿಗೆ ಬಂದು ನಿಲ್ಲಿ, ನಾನು ನ್ಯಾಯ ಕೊಡಿಸ್ತೇನೆ. ಹನ್ನೆರಡು ವರ್ಷ ವರ್ಷದಿಂದ ತಿಗ್ಲಿ ಸಿಗ್ಲಿಲ್ಲ ಅಲ್ವಾ, ನಾವು ನ್ಯಾಯ ತೆಗೆಸಿಕೊಡ್ತೇನೆ ಅಂತ ಹೇಳಿ ನಮ್ಮೊಟ್ಟಿಗೆ ಬಂದು ನ್ಯಾಯ ತೆಗೆಸಿಕೊಡ್ಲಿ. ಇದಲ್ಲ ಮುಂದೆ ಚುನಾವಣೆ. ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಜಾಸ್ತಿ ದಿನ ಬೇಡಲ್ಲ. ಈ ದೇಶದ ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ತನಿಖೆಯಾದ್ರೆ ನೂರಕ್ಕೂ ನೂರು ನ್ಯಾಯ ಸಿಗ್ತದೆ. ಕೊಡ್ಲಿ.
ಎಸ್, ಇದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೇಳಿಕೆ. ಒಂದು ವೇಳೆ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಏನಾದರೂ ಪಕ್ಷೇತರನಾಗಿ ನಿಂತರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುದೊಡ್ಡ ಸಂಖ್ಯೆಯ ಓಟನ್ನ ಅವರು ಬಾಚ್ಕೋತಾರೆ ಎನ್ನುವಂಥದ್ರಲ್ಲಿ ಯಾವುದೇ ಅನುಮಾನ ಬೇಡ. ಹೀಗಾದ್ರೆ ಅದು ಬಿಜೆಪಿಗೆ ಬಹುದೊಡ್ಡ ನಷ್ಟ ಮಾಡುತ್ತೆ ಎನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಯಾಕೆಂತಂದ್ರೆ ಇನ್ ಕೇಸ್ ಈ ರೀತಿ ಏನಾದ್ರೂ ಆದ್ರೆ ಅಂತಂದ್ರೆ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪಕ್ಷೇತರನಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ಅದು ಬಿಜೆಪಿಗೆ ನಷ್ಟ ಮಾಡುವಂತ ಸಾಧ್ಯತೆನೇ ಜಾಸ್ತಿ. ಯಾಕೆಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೂ ಜಾಗರಣ ವೇದಿಕೆಯನ್ನ ಕಟ್ಟಿದವರು, ಅದೇ ರೀತಿ ಆ ಸಂಘ ಪರಿವಾರದಿಂದ ಬಂದಿರುವವರು. ಹಾಗಾಗಿ ಇದು ಬಿಜೆಪಿಯ ವೋಟ್ ಬ್ಯಾಂಕ್ ಅನ್ನ ಒಡೆಯುವಂತ ಸಾಧ್ಯತೆ ಜಾಸ್ತಿ. ಹಾಗಂತ ಸೌಜನ್ಯ ಪರ ಹೋರಾಟಗಾರರೆಲ್ಲರೂ ಬಿಜೆಪಿ ಅಂತಲೂ ಅಲ್ಲ. ಯಾಕಂತಂದ್ರೆ ಎಲ್ಲ ಪಕ್ಷದವರು ಸೌಜನ್ಯ ಪರ ಹೋರಾಟಕ್ಕೆ ಒಂದೇ ಧ್ವನಿಯಾಗಿ ನಿಂತಿದ್ರು. ಅಲ್ಲಿ ಜಾತಿ ಧರ್ಮ ಯಾವುದು ಕೂಡ ಗ ಏನು ಪರಿಗಣನೆಗೆ ಬಂದಿರಲಿಲ್ಲ ಎನ್ನುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ಆದ್ರೆ ಇನ್ನೊಂದು ಕಡೆಯಲ್ಲಿ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಡುತ್ತಿರುವಂತಹ ಪ್ರತಿಯೊಬ್ಬನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಥವಾ ಅವರ ಹೋರಾಟಗಾರರು ಆ ಒಂದು ಸೌಜನ್ಯ ಪರ ಹೋರಾಟದಲ್ಲಿ ಯಾರಿದ್ದಾರೆ ಅವರು ಯಾರನ್ನ ಬೆಂಬಲಿಸಬೇಕು ಅಂತ ಹೇಳಿದ್ರೆ ಅವರನ್ನ ಬೆಂಬಲಿಸುವಂತ ಸಾಧ್ಯತೆನೂ ಜಾಸ್ತಿ ಇದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ಇನ್ ಕೇಸ್ ಸೌಜನ್ಯ ಪರ ಹೋರಾಟಗಾರರೇನಾದ್ರೂ ನೋಟ ಒತ್ತುವಂತೆ ಹೇಳಿದ್ರೆ ಅದನ್ನ ಪಾಲಿಸೋದಕ್ಕೂ ದೊಡ್ಡ ಸಂಖ್ಯೆಯ ಕಾರ್ಯಕರ್ತರು ಇಲ್ಲಿದ್ದಾರೆ ಎನ್ನುವಂಥದ್ದು ನಾವು ನಿಜಕ್ಕೂ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ. ಅಥವಾ ಇನ್ನೊಂದ್ ಕಡೆಯಲ್ಲಿ ಚುನಾವಣಾ ಬಹಿಷ್ಕಾರಕ್ಕೆ ಕರೆ ಕೊಟ್ರೆ ಅಂತಂದ್ರೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಯಾರಾದ್ರೂ ಪ್ರಮುಖರು ಚುನಾವಣಾ ಬಹಿಷ್ಕಾರಕ್ಕೆ ಕರೆ ಕೊಟ್ರೆ ಅದಕ್ಕೂ ಒಂದಿಷ್ಟು ಜನರು ಸಿದ್ಧರಾಗುವಂತ ಸಾಧ್ಯತೆ ಇದೆ. ಅದೆಷ್ಟರ ಮಟ್ಟಿಗೆ ಅಂತಂದ್ರೆ ಏಪ್ರಿಲ್ ಇಪ್ಪತ್ತಾರರ ಚುನಾವಣಾ ದಿನಾಂಕವನ್ನೇ ಮರೆತು ಬಿಡಬಹುದು. ಆ ಮಟ್ಟಿಗೆ ಫಾಲೋವರ್ಸ್ ಇದ್ದಾರೆ ಅನ್ನುವಂಥದ್ದು ನಾವು ನಿಜಕ್ಕೂ ಇಲ್ಲಿ ಗಮನಿಸಬೇಕಾಗುತ್ತೆ. ಆ ಮಟ್ಟಿಗೆ ಕಳೆದ ಆರೇಳು ತಿಂಗಳಿಂದ ಸೌಜನ್ಯ ಪರ ಹೋರಾಟ ಎನ್ನುವಂಥದ್ದು ಜನರ ಮನಸ್ಸಲ್ಲಿ ಮಡುಗಟ್ಟಿದೆ. ಈ ಎರಡೂ ರಾಜಕೀಯ ಪಕ್ಷಗಳು ಅಂತಂದ್ರೆ ಪ್ರಮುಖವಾಗಿ ರಾಷ್ಟ್ರೀಯ ಪಕ್ಷಗಳು ಅಂತ ಗುರುತಿಸಿಕೊಂಡಿರುವಂತಹ ಪಕ್ಷಗಳ ಈ ನಾಟಕೀಯ ವರ್ತನೆಗೆ ಜನ ಬೇಸತ್ತು ಹೋಗಿದ್ದಾರೆ. ಹನ್ನೆರಡು ವರ್ಷಗಳಿಂದ ಹೆಣ್ಣು ಮಗಳೊಬ್ಬಳಿಗೆ ನ್ಯಾಯ ಕೊಡಿಸಲಾಗದಂತಹ ಈ ವ್ಯವಸ್ಥೆ ವಿರುದ್ಧ ಅವರೆಲ್ಲರೂ ನಿಜಕ್ಕೂ ಸಿಟ್ಟಿಗೆದ್ದಿದ್ದಾರೆ. ಸೌಜನ್ಯ ಪರ ಹೋರಾಟ ಅನ್ನೋದು ದೆಹಲಿವರೆಗೂ ತಲುಪಿದ್ರೂ ಆಡಳಿತ ಸರ್ಕಾರ ಅನ್ನೋದು ಕಿವುಡಾಗಿದೆ. ಉಜಿರೆ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯಕ್ಕೋಸ್ಕರ ಆಗ್ರಹಿಸುವಂತ ಜನಸಾಮಾನ್ಯರು ಯಾರಿದ್ದಾರೆ ಅವರೆಲ್ಲರೂ ತಮ್ಮ ಮತದಾರರು ಅನ್ನೋದನ್ನ ಈ ರಾಷ್ಟ್ರೀಯ ಪಕ್ಷಗಳ ವರಿಷ್ಠರು ಕೂಡ ಮರೆತಂತಿದೆ. ಅದೇನೇ ಇರಲಿ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೋದಿ, ಜಾತಿ, ಧರ್ಮ, ರಾಷ್ಟ್ರ ಇದೆಲ್ಲಕ್ಕೂ ಮುಂಚೂಣಿಯಲ್ಲಿ ಸೌಜನ್ಯ ವಿಚಾರ ಕೂಡ ಕಾಣಿಸಿಕೊಳ್ಳುತ್ತೆ ಎನ್ನುವಂಥದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ರಾಷ್ಟ್ರೀಯ ಪಕ್ಷಗಳ ಮುಖಂಡರಿಗೆ ನಾವು ಸದ್ಯದ ಮಟ್ಟಿಗೆ ನೋಡೋದಾದ್ರೆ ರಾಷ್ಟ್ರೀಯ ಪಕ್ಷಗಳ ಮುಖಂಡರಿಗೆ ಕಾಲ ಮೀರಿ ಹೋಗಿ ಆಗಿದೆ. ಅದೇನಿದ್ರೂ ಸೌಜನ್ಯ ಪರ ಹೋರಾಟಗಾರರ ಪಾಲಿಗೆ ಸದ್ಯ ಕಾಲ ಕೂಡಿ ಬಂದಿದೆ ಅಂತಲೇ ಹೇಳಬೇಕಾಗುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಪ್ರಸನ್ನ ರವಿ ಮುಂತಾದವರು ಹೇಳಿದ್ದನ್ನ ಕೇಳೋದಕ್ಕೆ ಸಾವಿರಾರು ಮತದಾರರು ಸಿದ್ಧರಿದ್ದಾರೆ.
ಅಥವಾ ಯಾರದೇ ಪರವಾಗಿಲ್ಲ, ನಾವು ಯಾವುದೇ ಸಿದ್ಧಾಂತದ ವಿರೋಧ ಅಂತೂ ಖಂಡಿತ ಇಲ್ಲ. ಕಾಂಗ್ರೆಸ್ಗೆ ಅದರದೇ ಆದಂಥ ಸಿದ್ಧಾಂತ ಇದೆ, ಬಿಜೆಪಿಗೆ ಅದರದೇ ಆದಂಥ ಸಿದ್ಧಾಂತ ಇದೆ, ಜೆ ಡಿ ಎಸ್ಗಿದೆ, ಕಮ್ಯುನಿಸ್ಟ್ಗಿದೆ. ನಾವು ಯಾವ ಸಿದ್ಧಾಂತವನ್ನು ಕೂಡ ವಿರೋಧ ಮಾಡುವವರಲ್ಲ. ನಮಗೆ ನ್ಯಾಯ ವಿಳಂಬ ಆಯಿತು, ಹೀಗಾಗಿ ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅನ್ನೋದೇ ನಮ್ಮ ಒಂದು ಸಿದ್ಧಾಂತ. ಈ ಇದರ ಆಧಾರದ ಮೇಲೆ ನಾವು ನಮ್ಮೆಲ್ಲ ಹೋರಾಟಗಾರ ಮಿತ್ರರಿಗೆ ಇದೊಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಅಭಿಪ್ರಾಯ ಏನಿದೆ, ಇಷ್ಟು ದಿನಗಳಲ್ಲಿ ಮತ್ತು ಇಷ್ಟು ವರ್ಷಗಳಲ್ಲಿ ಅನೇಕ ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಹೋರಾಟಗಾರರು ಸೌಜನ್ಯ ಹೋರಾಟ ಸಮಿತಿಯನ್ನ ರಚನೆ ಮಾಡಿ ಅಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಅವ್ರದ್ದು ಕೂಡ ಒಂದು ಅಭಿಪ್ರಾಯವನ್ನು ಪಡೆದು, ಅವರ ಅಭಿಪ್ರಾಯಗಳು ಕೂಡ ಅಷ್ಟೇ ಮುಖ್ಯ. ಆ ಅವರ ಒಂದು ಅಭಿಪ್ರಾಯ ಪಡೆದು ಒಂದು ಪ್ರಣಾಳಿಕೆಯನ್ನು ಸಿದ್ಧಪಡಿಸಿ ಯಾವ ರೀತಿ ಒಬ್ಬ ಚುನಾವಣೆಯ ಅಭ್ಯರ್ಥಿ ಈ ಚುನಾವಣೆಗೆ ಎಳೀತಾರೋ ಅದೇ ರೀತಿಯಲ್ಲಿನೇ, ಅದೇ ಮಾದರಿಯಲ್ಲಿ, ಅದೇ ಉತ್ಸಾಹದಲ್ಲಿನೇ ಸೌಜನ್ಯ ಪರ ಹೋರಾಟ ಆ ಮುಂದುವರಿತದೆ. ಅಂದ್ರೆ ಜನರ ಆಕ್ರೋಶವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೊಂದು ಅವಕಾಶ. ಚುನಾವಣೆ ಬಹಿಷ್ಕಾರ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಾವು ಬಹಿಷ್ಕಾರ ಮಾಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಆ ಮಿಜೋರ ಆಸಾಮ್ ಮತ್ತೆ ಮಿಜೋರಾಂನಲ್ಲಿನೂ ಕೂಡ ಜಾಸ್ತಿ ಸಂಖ್ಯೆಯಲ್ಲಿ ಆಗಿರೋದ್ರಿಂದ ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲಿ ಇವತ್ತು ಅಭಿವೃದ್ಧಿ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇದ್ದಾರೆ. ಅಲ್ಲಿಯ ಆಡಳಿತ ಯಂತ್ರ ಸುಧಾರಣೆ ಮಾಡಬೇಕು ಅಂತ ಗಮನ ಕೊಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಉದ್ದೇಶ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಾಕ್ಕೆ ಮತ ಚಲಾವಣೆ ಮಾಡಿದ್ರೆ ಖಂಡಿತವಾಗಿ ಹೌದು, ಇಲ್ಲಿಯ ಜನ ನ್ಯಾಯ ಪರವಾಗಿದ್ದಾರೆ. ಮತ್ತು ಈ ಮಾತನ್ನ ಬರೀ ಕರಾವಳಿಗೆ ಇಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಯಾರ್ಯಾರಿಗೆ ನ್ಯಾಯ ಪರವಾಗಿದ್ದಾರೆ, ಇವತ್ತು ಲಕ್ಷಾಂತರ ಜನ ಇವತ್ತು ಕರ್ನಾಟಕದಲ್ಲಿ ನ್ಯಾಯ ಪರವಾಗಿದ್ದಾರೆ. ಹೀಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೋಟಾ ಕರ್ನಾಟಕದಲ್ಲಿ ಚಲಾವಣೆ ಆದ್ರೆ ಖಂಡಿತ ಒಂದು ಇಡೀ ವ್ಯವಸ್ಥೆಗೆ, ಕೇಂದ್ರ ಸರ್ಕಾರಕ್ಕೆ ಇಷ್ಟೇ ಅಲ್ಲ, ನ್ಯಾಯಾಂಗಕ್ಕೆ ಪ್ರತಿಯೊಬ್ಬರಿಗೂ ಒಂದು ಸಂದೇಶ ಹೋಗುತ್ತೆ, ಕರ್ನಾಟಕದ ಜನ ನ್ಯಾಯ ಪರವಾಗಿದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಸಂಸದರು ಮಾತಾಡ್ಬೇಕಾಗಿರೋ ಸಂಸದರೇ ಅವರೇ ಮಾತಾಡಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ನಾವು ದೆಹಲಿಯಲ್ಲಿ ಹೋಗಿ ಹುಡ್ಕಾಡಿದೀವಿ ಅವ್ರನ್ನ. ಮತ್ತು ಇದೇ ಜಾಗದಲ್ಲಿ ಬಂದು ಕುಸುಮಾವತಿ ಅವರ ಮನೆಗೆ ಬಂದು ನಿಮ್ಮನ್ನ ನಾವು ಪ್ರಧಾನಮಂತ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳಿ ಅವ್ರು ಪತ್ತೆನೇ ಇಲ್ಲ. ಅವ್ರು ಯಾವ ಪಕ್ಷದವರು ಯಾರೋ ಅದು ವಿಷಯ ಬೇ ನಮ್ಗೆ ಬೇಡ. ಆದ್ರೆ ಜನಪ್ರತಿನಿಧಿಯಾದವರು ಪ್ರತಿನಿಧಿಸ್ತಾನೆ ಇಲ್ಲ ಸಮಸ್ಯೆಗಳನ್ನ ಅಂತ ಹೇಳಿದ್ರೆ ಮತ್ತಿನ್ನೇನ್ ಮಾಡ್ಬೇಕು? ಎಲ್ಲಾ ಪಕ್ಷದ ಕಾರ್ಯಕರ್ತರು ಕೂಡ ಹೋರಾಟಕ್ಕೆ ಬೆಂಬಲಕ್ಕಿದ್ದಾರೆ. ಕಾಂಗ್ರೆಸ್ನವರು ಇದ್ದಾರೆ, ಬಿಜೆಪಿಯ ಕಾರ್ಯಕರ್ತರು ಕೂಡ ಇದ್ದಾರೆ, ಕಮ್ಯುನಿಸ್ಟರು ಇದ್ದಾರೆ, ಜೆ ಡಿ ಎಸ್ನವರು ಇದ್ದಾರೆ. ಹೀಗಾಗಿ ಒಬ್ಬ ಕ್ಯಾಂಡಿಡೇಟ್ ಅನ್ನ ಮಾಡಿ ಮತ್ತೆ ಅದು ಎಲ್ಲರನ್ನೂ ನಮ್ಗೆ ಚುನಾವಣೆ ಆದ ನಂತರನೂ ಕೂಡ ನೋಡಿ ಇದಕ್ಕೆ ಜಯ ಸಿಗ್ಬೇಕು ನಮಗೆ. ಬರೀ ಚುನಾವಣೆ ನಾವು ಅದು ಕೂಡ ಒಂದು ಹೇಳ್ತೇವೆ, ನಮ್ಮ ಮತ್ತು ಮಹೇಶ್ ಶೆಟ್ಟರ ಒಂದು ನಿರ್ಣಯ ಬಹಳ ಸ್ಪಷ್ಟ ಇದೆ. ಈಗ ಕ್ಯಾಂಡಿಡೇಟ್ ಹಾಕಿದ್ರೆ ಅಂತಾರೆ ಕೆಲವರು, ಇವ್ರಿಗೆ ಎಲೆಕ್ಷನ್ಸ್ ಬೇಕಾಗಿತ್ತು, ಎಲೆಕ್ಷನ್ ನಿಂದಿರ್ಬೇಕಾಗಿತ್ತು, ಹೈಲೈಟ್ ಆಗ್ಬೇಕಿತ್ತು, ಅದ್ರ ಸಲುವಾಗಿ ಹೋರಾಟ. ನಮ್ಗೆ ಆಗಲ್ಲ. ಒಬ್ರನ್ನ ಏನೋ ಹೈಲೈಟ್ ಮಾಡ್ಬೇಕು ಅಂತಲ್ಲ, ಚುನಾವಣೆ ಇದ್ರೆ ಅದ್ರ ಲಾಭ ಒಬ್ಬರನ್ನ ನಿಂದ್ರಿಸಿ ನಮಗೇನಂದ್ರೆ ನ್ಯಾಯ ಸಿಗ್ಬೇಕು. ಚುನಾವಣೆ ಬಹಿಷ್ಕಾರ ಮಾಡಿದ್ರೆ ವೇಸ್ಟ್ ಅದು. ನೋಟಾ ಅಂತ ಹೇಳಿದ್ರೆ ನನ್ ಆಫ್ the above ಅಂತ ಹೇಳಿದ್ರೆ ನೋಡಿ, ಒಂದು ಮಗುವಿಗೆ ಅಳ ಅಳುತ್ತೆ ಯಾವಾಗ ಹೇಳಿ, ನನಗೇನು ಸಿಗ್ಲಿಲ್ಲ ಅಂದಾಗ ಅಳುತ್ತೆ. ಅದು ಅಳಬೆ ಅಳಾಕ್ ಶುರು ಮಾಡಿದ್ರೆ ತಾಯಿಗೆ ಗೊತ್ತಾಗುತ್ತೆ, ಹೌದು ಇದಕ್ಕೇನೋ ಬೇಕು ಅಂತೇಳಿ. ನೋಟ ಅಂತ ಹೇಳಿದ್ರೆ ನಮ್ಮ ಅಸಮಾಧಾನವನ್ನ, ನಿರಾಸೆಯನ್ನ ಆ, ಅಧಿಕೃತವಾಗಿ ವ್ಯಕ್ತಪಡಿಸುವಂತಹ ಒಂದು ಸಾಧನ.